ಏರ್ಪೋರ್ಟ್ ರೋಡ್ ಇದು. ಹೆಂಗೈತಾ ಗುರು, ಚೆನ್ನಾಗೈತಾ? ಶಂಶಾಬಾದ್ ಯಾವ್ದಿದು, ಶಮೀಶಾಬಾದ್ ಏನೋ ಗೊತ್ತಿಲ್ಲ. ನೋಡಿ ಹೆಂಗೈತಿ ಇದು, ಇದೆ. ಏನ್ ಗುರು ಇದು, ತಾಜ್ ಮಹಲ್ ಇದ್ದಂಗ ಅವಲ್ಲ ಗುರು. ಇಲ್ಲಿ ಎಲ್ಲ ದುಡ್ಡೆಲ್ಲ ಎಲ್ಲಿ ಮಡಗಿದ್ರು ಗುರು? ನಾವು ಬಾಡಿಗೆ ಹೊಡೆದು ಹೊಡೆದು ಸುಸ್ತಾಗ್ಬಿಡ್ತಾ ಇದೀವಿ. ಇವ್ರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಚೆನ್ನಾಗವ್ರಪ್ಪ, ಚೆನ್ನಾಗಿರ್ಲಿ. ನಮಗೂ ಇದೇ ತರ ಬಿಲ್ಡಿಂಗ್ ಕಟ್ಟೋ ಆಸೆ, ದುಡ್ಡಿಲ್ಲವಲ್ಲ ಗುರು. ಎಲ್ಲಿ 5,000 ರೂಪಾಯಿ ಬಾಡಿಗೆ ಹೊಡೆಯೋದೇ ಕಷ್ಟ, ಇನ್ನು ಈ ಬಿಲ್ಡಿಂಗ್ ಎಲ್ಲಿ ಕಟ್ಟೋದು ನಾವು? ತಲೆ ಎತ್ತುವ ನಗರ ಎಷ್ಟು ಹೈಟ್ ಐತೆ, ಐತೆ 100 ಅಂತಸ್ತು 200 ಅಂತಸ್ತು ಹಿಂಗೆಲ್ಲ ಐತೆ ಗುರು. ಚೆನ್ನಾಗ್ ಕಾಣಿಸ್ತೈತಾ ಗುರು? ಸೂಪರ್ ಅಲ್ವಾ ಹೈದ್ರಾಬಾದ್? ಎಷ್ಟ್ ದೊಡ್ಡ ಬಿಲ್ಡಿಂಗ್ ಹತ್ರ ಈ ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಹೆಂಗ್ ಕಾಣಿಸ್ತಾವ ನೋಡಿ, ಒಳ್ಳೆ ಚಿಲ್ಟಾರಿ ಪಿಲ್ಟಾರಿ ತರ ಕಾಣಿಸ್ತಾ ಐತೆ. ನಾನು ಯಾವ್ದೋ ಅಮೇರಿಕಾದಲ್ಲಿ ಹೋದಂಗ್ ಕಾಣಿಸ್ತಾ ಐತೆ ಗುರು ಈ ಬಿಲ್ಡಿಂಗ್ ಪಕ್ಕದಲ್ಲಿ ಹೋಯ್ತಾ ಇದ್ರೆ ನನ್ಗೆ. ನಮ್ ಇಂಡಿಯಾ ನೋಡು ಗುರು, ಅಮೇರಿಕಾ ಇದ್ದಂಗ ಐತೆ. ಹುಲಿನೂ ಅಲ್ಲಿ ಏನೋ ಕೀಳ್ತಾ ಐತೆ, ಅಲ್ಲಿ ಏನೂ ಇಲ್ಲ ಗುರು, ಎಲ್ಲ ಬೋಡ್ಕ ಮಾಡಾಕ್ಬಿಟ್ಟವ್ರೆ ಮರಾನೇ. ಮೇಲ್ಗಡೆ ದ್ರಾಕ್ಷಿಗಳು ಅವೆ, ಅವು ಕೀಳಕ್ ಆಗ್ತಲ್ಲ ಅದ್ರ ಕೈಲಿ. ಇದು ಬೆಕ್ಕ ಹುಲಿನ ಏನ ನಾಯಿನ ನೋಡು ಗುರು, ಇದು ಏನ್ ಅನ್ನೋದು ಗೊತ್ತಾಗ್ಲಿಲ್ಲ ನನ್ಗೆ. ಅದಕ್ಕೋಸ್ಕರ ಇದೆಲ್ಲ ನೋಡ್ಬೇಕು ಗುರು, ಇದೆಲ್ಲ ನಾನು ನೋಡೇ ಇರ್ಲಿಲ್ಲ. ನೋಡಿದ್ರೆ ಚಂದ ಅಲ್ವಾ, ಕಣ್ಣಿರೋದೇ ಇದೆಲ್ಲ ನೋಡೋಕೋಸ್ಕರ. ಇದೆಲ್ಲ ನಾನೇ ನೋಡಿರ್ಲಿಲ್ಲ ಅಂತ ಇದ್ದೀನಿ. ಹೈದ್ರಾಬಾದ್ಗೆ ಈ ಸತಿ ಬಂದಿದ್ದೀನಿ ನಾನು, ನೋಡೇ ಇಲ್ಲ ಗುರು. ಇವಾಗ ಸಿಟಿ ಒಳಗಿದ್ದೀನಲ್ಲ ಅದಕ್ಕೆ. ಹೈದ್ರಾಬಾದ್ ಸಿಟಿ ಸೆಂಟ್ರ್ ಗುರು, ಇದು ಸೆಂಟ್ರ್ ಅನ್ನಿಸ್ತೈತೆ ಇದು. ಕಳ್ದೋದೆ ಗುರು ಇದೆಲ್ಲ ನೋಡ್ಬಿಟ್ಟು. ನೀವೇನಾದ್ರು ಕಳ್ದೋಗಿದ್ರಾ? ನೀವು ಕಳ್ದೋಗಲ್ಲ ಬಿಡಿ, ನೀವು ತುಂಬಾ ನೋಡ್ತಾ ಇರ್ತೀರಾ. ನಾನಂತೂ ಕಳ್ದೋಗಿದ್ದೀನಿ. ಸಬಾ ಸರಿ ಆಗೈತ್ ಗುರು ಬಿಲ್ಡಿಂಗ್ ಎಲ್ಲ. ಇಲ್ಲಿಗೆ ಬಂದಾಗಿದ್ಮೇಲೆ ಒಂದು ಟ್ವಿಸ್ಟ್ ಗೊತ್ತಾ ಗುರು, ಬಂದಿದ್ಮೇಲೆ ಇನ್ನ ಬಿಲ್ ಆಗಿಲ್ಲ, ಬಿಲ್ ಏನೋ ಇಶ್ಯೂ ಆಗ್ಬಿಟ್ಟೈತೆ, ಆದ್ರೆ ಇವತ್ತು ಲೋಡ್ ಮಾಡ್ತೀನಿ ಇಲ್ಲ ನಾಳೆ ಮಾಡ್ತೀನಿ ಅನ್ನೋ ಕತೆ ಬೇರೆ ಐತೆ. ಏನಿದ್ ನೋಡ್ಬೇಕಾಯ್ತೇನೆ, ಅದಕ್ಕೆ ಏನು ಮಾಡಾಕಲ್ಲ. ಬಂದಿದ್ ಕಡೆ ಮಿನಿ ಬಸ್ಸು ಹೆಂಗೈತೆ ಚಿಕ್ಕದು ಗುರು. ಒಂದ್ ಕಡೆ ಬಂದಿದ್ದೀನಿ, ಗಾಡಿ ನೋಡಿ ಅಲ್ಲಿ ಪಾರ್ಕಿಂಗ್ ಮಾಡಿ ಇವತ್ತು ಲೋಡ್ ಆಗಲ್ಲ ನಾಳೆ ಲೋಡ್ ಆಗುತ್ತೆ ಅಂತ ಹೇಳಿದ್ರು. ಬನ್ನಿ ಇಲ್ಲಿ ಸುತ್ತಾಡೋಣ. ಹೈದ್ರಾಬಾದ್ ಅದು ಸುತ್ತಾಡಿಲ್ಲ, ನಿಮಗೂ ತೋರಿಸ್ತೀನಿ. ಒಂದು ಟ್ರೈನ್ ಹೋಗ್ತಾ ಐತೆ, ಇದ್ರ ಮೇಲೆ ಹೋಗಿದ್ದೀನಿ. ಇಲ್ಲೊಂಥರ ಚೆನ್ನಾಗೈತೆ, ನೋಡೋಣ ಬನ್ನಿ. ಇದ್ರಲ್ಲಿ ಒಂದ್ಸತಿ ಲಿಫ್ಟ್ ಮಾಡ್ಕೊಂಡು ಹೋಗ್ಬರೋಣ. PVR ಅಲ್ಲಿ ಹೋಗಿದ್ದೆ ಒಂದ್ಸತಿ, ಇಲ್ಲಿ ಚೆನ್ನಾಗೈತೆ, ಇನ್ನ ಮುಂದೆ ಎಲ್ಲ ಚೆನ್ನಾಗಿ ತೋರಿಸ್ತೀನಿ ಬನ್ನಿ ನೋಡೋಣ. ಚೆನ್ನಾಗಿದೆ ಗುರು, ಕರ್ಕೊಂಡು ಹೋಯ್ತೈತೆ, ಹುಷಾರಾಗಿ ಹೋಗ್ಬೇಕು ಗುರು. ಲಿಫ್ಟ್ ಆಯ್ತು, ಸೂಪರ್ ಆಗೈತೆ ಗುರು. ಇಲ್ಲಿ ನೋಡಿ ಲಿಫ್ಟ್ ಎಲ್ಲ ಐತಿ ಇಲ್ಲಿ. ನೋಡಿ ಗುರು ಹೆಂಗೈತೆ ಹೈದ್ರಾಬಾದ್ ನೋಡಿ ಹೆಂಗಿದೆ. ಒಳ್ಳೆ ಹಲ್ಲುಗಳು ಇದ್ದಾಗವೆ, ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಆ 11 ಟನ್ ಹಿಂದಗಡೆ ನಿಂತೈತೆ, ಝೂಮ್ ಮಾಡ್ತೀನಿ ರೀ, ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಹಾ ಚೆನ್ನಾಗೈತಾ, ಸೂಪರಾಗಿ ಕಾಣಿಸ್ತೈತೆ.
ಇಲ್ಲಿ ಊಟ ಎಲ್ಲ ಸಿಗೋದು ತುಂಬಾ ಕಷ್ಟ ಗುರು. ಇಲ್ಲಿ ಲೋಕಲ್ ಊಟ ಸಿಗೋದು ಕಮ್ಮಿ ಇಲ್ಲಿ. ಯಾಕೆ ಗೊತ್ತಾ? ಆಮೇಲೆ ಇಲ್ಲೆಲ್ಲ ಪಿಜ್ಜಾ ಬರ್ಗರ್ ಇದನ್ನೇ ತಿನ್ಬೇಕು ನಾವು, ಊಟ ಅಂತೂ ಸಿಗಲ್ಲ. ಯಾಕಂದ್ರೆ ಎಲ್ಲ ಇರೋದೆಲ್ಲ ಅಫೀಷಿಯಲ್ ಅಲ್ಲ ಗುರು, ಎಲ್ಲ ಇಂಗ್ಲೀಷರು. ಇಂಡಿಯನ್ಸೇ ಇಂಗ್ಲೀಷ್ ಮಾತಾಡೋದು ಜಾಸ್ತಿ. ನಾವು ಲೋಕಲ್ಲು, ನಾವು ಎಲ್ಲಿ ಬೇಕಾದ್ರೂ ತಿನ್ನೋರು, ಎಲ್ಲಿ ಬೇಕಾದ್ರೂ ಮಲಗೋರು ನಾವು. ಅದಕ್ಕೆ ನಮಗೆ ಸಿಗಲ್ಲ ಅನ್ನಿಸ್ತದೆ. ಅಫೀಷಿಯಲ್ ಆದರೆ ಸಿಗ್ಬೋದು ಮೋಸ್ಟ್ಲಿ. ಯಾವುದೋ ಐತಲ್ಲ ಗುರು ಬುಕ್ ಮಾಡೋದು, ಅದರಲ್ಲಾದರೆ ಸಿಗ್ಬೋದು ಅಫಿಷಿಯಲ್ಗಳಿಗೆ. ನಾವು ಫುಟ್ಪಾತಲ್ಲಿ ತಿನ್ನೋರು ನಮಗೆಲ್ಲ ಸಿಗುತ್ತಾ? ಸೂಪರ್ ಆಗೈತೆ ಗುರು ಇಲ್ಲಿ ಚಿಂದಿ. ಹೈದ್ರಾಬಾದು ಜಿನ್ಯನ್ ಆಗೈತೆ. ನನಗೂ ಇದ್ರೊಳಗೆಲ್ಲ ಹಿಂಗೈತೆ ಅನ್ನೋದೇ ಗೊತ್ತಿನಿಲ್ಲ ಗುರು. ಇಷ್ಟೊಂದು ಚೆನ್ನಾಗೈತೆ, ಸೂಪರ್ ಆಗೈತೆ. ಎಲ್ಲ ಬಂದಿದ್ದೀನಿ, ಒಟ್ಟಿನಲ್ಲಿ ತಿರ್ಗಾಡ್ತಾ ಇದ್ದೀನಿ. ಎಲ್ಲಾರು ತಪ್ಪಿಸ್ಕೊಬಿಟ್ರೆ ನೋಡ್ಕೊಳ್ಳೋಣ, ಲೊಕೇಶನ್ ಹಾಕೊಂಡು ಬಂದಿದ್ದೀನಿ. ಇಲ್ಲಿ ಆಚೆ ಹೋಗ್ಬೋದು ಮೋಸ್ಟ್ಲಿ, ಈ ಕಡೆ ಲೆಫ್ಟ್ಗೆ ರೈಟ್ಗೆ ಹೋಗುತ್ತೆ. ಏ ಲೆಫ್ಟ್ಗೆ ಹೋದ್ರೆ ಹೋಟ್ಲು ಗುರು ನೋಡಿ, ಯಾವುದೋ ಹೋಟ್ಲಿದು. ಲೆಫ್ಟಲ್ಲಿ ಹೋಟ್ಲ್ ಐತೆ, ಹೋಟ್ಲು ಯಾವುದೋ ರೆಸ್ಟೋರೆಂಟ್ ಥರ ಐತೆ ಗುರು, ಸಖ ಐತೆ. ಆಹಾ ಹೆಂಗೈತೆ ನೋಡು ಗುರು ಹೈದ್ರಾಬಾದ್. ನೋಡ್ಕೊಳ್ರಿ ಹೈದ್ರಾಬಾದ್ ಹೆಂಗೈತೆ ಅಂತ ನೋಡ್ರಿ, ಸೂಪರ್ ಆಗೈತೆ ಗುರು. ಇಲ್ಲಿ ನೋಡು ಗುರು, ಏನೋ ಗುಂಬಜ್ ಥರ ಐತೆ, ಸರ್ಕಲ್ ಇದು ದೊಡ್ಡದು. ಬನ್ನಿ ರೌಂಡ್ ಹಾಕೋಣ, ರೈಟ್ ರೌಂಡ್ ತೋರಿಸ್ತೀನಿ ನೋಡಿ ಹೆಂಗೈತೆ, ಸೂಪರ್ ಆಗೈತಾ ಗುರು. ಚಿಂದಿ ಚಿಂದಿ ಇಲ್ಲ ಅಂತ ಹೇಳಿದ್ರು, ಆದ್ರೂ ಮಾಡಿದ್ದೀನಿ. ನೋಡೋಣ ಅದೇನಾಗ್ಬಿಡುತ್ತೆ ಆಗ್ಬಿಡ್ಲಿ. ಹೈದ್ರಾಬಾದಲ್ಲಿ ಬಂದು ವಿಡಿಯೋ ಮಾಡಲಿಲ್ಲ ಅಂದ್ರೆ ಆಗುತ್ತಾ ಗುರು? ಇಷ್ಟೊಂದು ಸಕ್ಕದಾಗೈತೆ, ಇದನ್ನ ಬಿಟ್ಟು ಮನ್ಸೇ ಬರ್ತಾಯಿಲ್ಲ ಗುರು, ಅಷ್ಟು ಚೆನ್ನಾಗೈತೆ ನೋಡಿ ಹೆಂಗೈತೆ. ಸಿಟಿ ಎಲ್ಲ ತಿರ್ಗಾಡ್ಬೇಕಾಯ್ತು, ಸಿಟಿ ತಿರ್ಗಾಡ್ನಿಲ್ಲ ನೋಡು, ಅದಕ್ಕೆ ಗೊತ್ತಾಯ್ತಲ್ಲ ಗುರು. ಇದು ಫುಲ್ಲು ಸರ್ಕಲ್ ಗುರು, ಇದು ನೋಡಿ ಪೂರ್ತಿ ಸರ್ಕಲ್ ಇದು ನೋಡಿ, ಪೂರ್ತಿ ಹೆಂಗೈತೆ, ಚೆನ್ನಾಗಿ ಕಾಣಿಸ್ತೈತೆ ಗುರು. ನೋಡು ಗುರು ಎಷ್ಟು ಸೂಪರ್ ಆಗೈತೆ. ಅರ್ಧಾಗೆ ಅದ್ರಲ್ಲಿ ಬಂದೆ, ಇವಾಗ ಇದ್ರಲ್ಲಿ ನಡ್ಕೊಂಡು ಹೋಯ್ತಾ ಇದೀನಿ ಗುರು. ಇಲ್ಲಿ ಹಿಂಗೆ ನಡ್ಕೊಂಡು ಹೋಯ್ತಾ ಇದ್ದೀನಿ ಅಲ್ವಾ. ವ್ಯತ್ಯಾಸಗಳು ಎಷ್ಟೈತೆ, ಹತ್ತೋದೊಂದು ಕಡೆ ಅಂದರೆ ಇಳಿಯೋದು ಇನ್ನೊಂದು ಕಡೆ. ಜೀವನನ ಹಂಗೇನೆ, ಮ್ಯಾಲೂ ಇರುತ್ತೆ ಕೆಳಗೂ ಇರುತ್ತೆ, ಹೈಟಲ್ಲೂ ಇರ್ತೀವಿ ಲೋ ಅಲ್ಲೂ ಇರ್ತೀವಿ. ಎರಡನ್ನೂ ಅನುಸರಿಸ್ಕೊಂಡು ಹೋಗ್ಬೇಕು, ಲೈಫ್ನ ಚೆನ್ನಾಗಿ ತಗೊಂಡು ಹೋಗ್ಬೇಕು. ಕೆಳಗೆನ ಇಳಿದ್ಬಿಟ್ಟೆ ದೊಡ್ಡದಾಗೆ.
ಇನ್ನು ಯಾವ ಕಡೆ ಹೋಗ್ಬೇಕು, ಊಟ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಬನ್ನಿ ನೋಡೋಣ ಎಲ್ಲಿ ಸಿಗುತ್ತೆ ಅಂತ. ಹೋಟ್ಲು ಹುಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ. ಇನ್ನು ಮುಂದೆ ಹೋಟ್ಲ್ ಎಲ್ಲೈತೆ ಅಂತ ಗೊತ್ತಿಲ್ಲ. ಆಟೋ ಅಣ್ಣ ಕೇಳಿದ್ಕೆ ಅಲ್ಲಿ ಮುಂದೆ ಇತ್ತು ಹೋಗಪ್ಪ ಅಂತ ಹೇಳಿದ್ರು. ಅವ್ರ ಭಾಷೆಯಲ್ಲಿ ಹೇಳಿದ್ರು. ನಾವು ಕರ್ನಾಟಕದಲ್ಲಿದ್ದು ನಮ್ಮ ಭಾಷೆನ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಅವ್ರು ನೋಡಿ ಅವ್ರ ಭಾಷೆನ ಬಿಟ್ಕೊಡೋದೇ ಇಲ್ಲ ಅವರು. ಆ ಕಡೆ ಆದರೂ ಕೇಳಿ ನನ್ನ ಅಡ್ರೆಸ್ನ, ಅವ್ರ ಭಾಷೆಲ್ಲೇ ಹೇಳ್ತಾರೆ, ಬೇರೆ ಭಾಷೆಯಲ್ಲಿ ಹೇಳಲ್ಲ. ಎರಡೇ ಭಾಷೆ ಅವ್ರು ಹೇಳೋದು. ಯಾಕೆ ಹಿಂದಿ ಆಯೇಗ ನೈತೋ ತೆಲುಗು ಆಯೇಗ. ನನಗೆ ಬಿಡ ಕನ್ನಡನೂ ಬರುತ್ತೆ, ಹಿಂದಿನೂ ಬರುತ್ತೆ, ತೆಲುಗು ಬರುತ್ತೆ. ನನಗೂ ಕೋಪ, ಕನ್ನಡದಲ್ಲಿ ಕೇಳಿದ್ರೆ ಅವ್ರು ಕರೆಕ್ಟಾಗಿ ಅದನ್ನೇ ಹೇಳ್ತಾರೆ. ಏನು ಮಾಡಲಿ, ಪರಸ್ಥಳ, ಅವ್ರ ಭಾಷೆಗೆ ನಾವು ಅಡ್ಜಸ್ಟ್ ಆಗಬೇಕು. ನಮ್ಮೂರಲ್ಲಿ ಹಂಗಿಲ್ಲ, ಎಲ್ಲ ಭಾಷೆಗೂ ಅಡ್ಜಸ್ಟ್ ಆಗೋದೆ ನಾವು. ಬನ್ನಿ, ಸ್ಲಮ್ ಹೋಟ್ಲು ಸಿಕ್ತು ನೋಡೋಣ. ನೋಡುಗರು ಇಷ್ಟ ಹೋಟ್ಲು, ಅದು ಅಫಿಷಿಯಲ್ ಮೇಂಟೆನೆನ್ಸ್ ಮಾಡ್ತಾವ್ರು ಇಲ್ಲಿ. ನೋಡಿ, ಇಲ್ಲಿ ನಮ್ಮ ಊಟ ಏನು ಸಿಗುತ್ತೋ ಏನು ಸಿಗಲ್ವೋ ಗೊತ್ತಿಲ್ಲ. ಬರ ತಿನ್ನೋಣ. ಇಲ್ಲಿ ಬರೀ ಇಡ್ಲಿ ವಡ ದೋಸೆ. ಕರ್ನಾಟಕದಲ್ಲಿ ಚಿತ್ರಾನ್ನ ಎಲ್ಲ ಇದ್ರೆ ಇಲ್ಲಿ ಬರೀ ಇಡ್ಲಿ ವಡ. ಬನ್ನಿ ನೋಡೋಣ ಇಡ್ಲಿ ವಡನ. ಬಂದಿದ್ದಕ್ಕೆ ದಮ್ ಬಿರಿಯಾನಿ ಸಿಕ್ಕೈತೆ ಗುರು, ಇಲ್ಲಾಂದರೆ ಇಡ್ಲಿ ವಡ ದೋಸೆ, ಅದು ಬಿಟ್ಟರೆ ಇನ್ನೇನು ಇರ್ಲಿಲ್ಲ ಇಲ್ಲಿ. ಬನ್ನಿ ಬಿರಿಯಾನಿ, ದಮ್ ಬಿರಿಯಾನಿ ತಿನ್ನೋಣ. ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಕೂತ್ಕೊಳ್ಳೋಕ್ಕಂತೂ ಆಗಲ್ಲ ಇಲ್ಲಿ. ಏನಿದ್ರು ನಿನ್ಕೊಂಡು ತಿನ್ನಬೇಕು. ನಮ್ಮ ಗಾಡಿಗೆ ಹೋಗ್ಬಿಡೋಣ, ನಮ್ಮ ಗಾಡಿ ಹತ್ರ ಹೋಗಿ ತಿನ್ನೋಣ. ಪಾರ್ಸಲ್ ಕಟ್ಟಿಸ್ಕೊಂಡು ಆರಾಮಾಗಿ ಸುಖವಾಗಿ ತಿಂದು ನೆಮ್ಮದಿಯಾಗಿ ಮಲಿಕೊಳ್ಳೋಣ ಬಾ. ಪಾರ್ಸಲ್ ತಗೊಂಡಿದ್ದೀವಿ, ನೆಮ್ಮದಿಯಾಗಿ ತಿಂದು. ಅಪ್ಪ ನಾಮ್ ವಿವೇಕ್. ವಿವೇಕ್ ಹೋಟ್ಲಲ್ಲಿ 120 ಬಿರಿಯಾನಿ ಇಲ್ಲೇ ಸಿಕ್ಕಿದ್ದು. ಅದು ಬಿರಿಯಾನಿ ಬೇಕು ಅಂದರೆ ರೈಸು, ಇಲ್ಲಾಂದರೆ ಇಡ್ಲಿ ವಡ ದೋಸೆ.
వేరే వాళ్ళకి మాట ఇచ్చేస్తాం కానీ.
ಹೋಗ್ಬಿಡೋಣ. ಅಲ್ಲ ಗುರು, ಎಲ್ಲ ಐತಿ ಇಲ್ಲಿ, ರೆಸ್ಟ್ ರೂಮ್ ಇಲ್ಲ ಇಲ್ಲಿ ಅಷ್ಟೇ. ಹಣೆ ಬರ ಫಿಕ್ಸು. ಸುತ್ತಲೂ 1.5 ಕಿಲೋಮೀಟ್ರಿಗೆ ಏನಿಲ್ಲ. ಇವರೆಲ್ಲ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕೇನೋ, ನಾವೇನು ವ್ಯವಸ್ಥೆ ಮಾಡ್ಕೊಂಡಿಲ್ಲ. ನೋಡೋಣ. ಇಲ್ಲೆಲ್ಲೋ ಜಂಗಲ್ ಐತೆ ಅಂತ ಹೇಳಿ ಕಳ್ಸೋರಲ್ಲಿ ಜಂಗಲ್ಗೆ ಹೋಗ್ಬೇಕಂತೆ. ನಾವೆಲ್ಲಿ ಜಂಗಲ್ಗೆ ಹೋಗೋದು? ಹ್ಞೂ ಗುರು, ಎಲ್ಲೋ ಜಂಗಲ್ ಐತಿ ಇಲ್ಲಿ. ಬನ್ನಿ ನೋಡೋಣ ಮುಂದೆ ಜಂಗಲ್. ಆ ಜಂಗಲ್ ಹೋಗಿ ಬಂದಿದ್ದಾಯ್ತು ಗುರು, ಇಲ್ಲಾಂದ್ರೆ ಜಂಗಲ್ ಆಗ್ಬಿಟ್ಟಿದೆ. ನಾನು ಹೇಳ್ಕೊಬಾರ್ದಲ್ಲ ಗುರು ವಿಷಯನ, ಡ್ರೈವರ್ಗಳು ಕಷ್ಟ ಗೊತ್ತಿರುತ್ತೆ ನಿಮ್ಗೇನೆ. ಗುರು ನಾನೇನು ಗುರು ಕಾಣಿಸ್ತಾನೆ ಇಲ್ಲ ಇದ್ರಲ್ಲಿ. ನೋಡು ಗುರು, ವಾಟರ್ ಬಾಟ್ಲು ಒಂದು ಬಿರಿಯಾನಿ ತಗೊಂಡಿದ್ದೀವಿ, ಹೋಗ್ತಾ ಇರೋಣ. ಬೆಳಕಲ್ಲಿ ನಿಂತ್ಕೊಂಡಿದ್ದೀನಿ ಗುರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾ ಗುರು ಊಟ ಮಾಡೋಣ. ನೋಡು ಗುರು, ಚಿಕನ್ ಬಿರಿಯಾನಿ ತಂದಿದ್ದೀನಿ. ಒಂದು ಸ್ವಲ್ಪ ಕೂತ್ಕೊಳ್ಳೋದು ತಿನ್ನೋಕೆ ಇಲ್ಲಿ ಕಷ್ಟ, ಅಲ್ಲೂ ಕಷ್ಟ ಆಗ್ಬಿಡ್ತು. ಅಲ್ಲಿ ಪಾರ್ಸಲ್ ಕೊಟ್ಟು ಕಳಿಸಿದ್ರು. ಅಲ್ಲೆಲ್ಲ ಎಲ್ಲೂ ತಿನ್ನೋಕ್ಕಾಗಲ್ಲ ಗುರು, ಆಚೆ ಕಡೆ ಗಲೀಜ ಮಾಡೋಕ್ಕಾಗಲ್ಲ, ಅಷ್ಟು ಕ್ಲೀನಾಗಿದೆ. ನನಗೂ ಏನೋ ಎಸೆಗೆ ಮನ್ಸು ಬರ್ಲಿಲ್ಲ ಇಲ್ಲ ಆಚೆ ಕಡೆ, ಅದಕ್ಕೆ ಎಮರ್ಜೆನ್ಸಿ ಹಿಂಗೆ ತಿಂತಾಯಿದ್ದೀನಿ. ಬನ್ನಿ, ಲೆಗ್ ಪೀಸ್ ಸಮೇತ ಬಿರಿಯಾನಿ, ಚಿಕನ್ ಬಿರಿಯಾನಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋದ್ರಲ್ಲಿ ನಾನು ಮಾಡ್ತೀರಲ್ವಾ?